ಹಲೋ
ಮೇಡಮ್ ನಮಸ್ತೆ, ಏನ್ ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಶುಭ ಅಂತ, ಹಾಸನಿಂದ.
ಸರಿ ಆಯ್ತು, ಯಾರ ಬಗ್ಗೆ ಏನ್ ಕೇಳಬೇಕಿತ್ತು?
ನನ್ನ ಬಗ್ಗೆನೆ.
ಓಕೆ, ಗುರುಜಿ ಇದ್ದಾರೆ, ಮಾತಾಡಿ.
ಶುಭ ಅವರೇ, ನಿಮ್ಮ date of birth ಹೇಳಿ. ಯಾರು ನಿಮ್ಮದೇ ಅಲ್ವಾ date of birth?
ನಂದೇ.
ಕೊಡಿ. ಶುಭ. 30
4
4
1978.
78.
ಹಾಂ.
ಎಷ್ಟು ಗಂಟೆ ಶುಭ ಅವರೇ
ಹುಟ್ಟಿರೋದಾ?
ಹ್ಞೂ.
ಬೆಳಗಿನ ಜಾವ, ಭಾನುವಾರ ಬೆಳಗಿನ ಜಾವ.
ಬೆಳಗ್ಗೆ ಅಂದರೆ ಎಷ್ಟು?
4:30ರಿಂದ 5:30 ಟೈಮಿಂಗ್ಸ್ ಇದೆ.
4:30ರಿಂದ 5:30ನಾ?
ಹಾಂ.
4. ಏನು ಶುಭ ಅವರೇ ನಿಮ್ಮ ಪ್ರಶ್ನೆ?
ನಮಗೆ ತುಂಬ ಕಷ್ಟ, ಸಾಲ ಇದೆ ತುಂಬ, ಮತ್ತೆ ಸಾಲದ ಮೇಲೆ ಸಾಲ ಮಾಡಿ ಸಿಗಾಕತ್ತೀವಿ ಅಂತ ಮತ್ತೆ ಭಯ ಆಗಿದೆ ಅದಕ್ಕೆ.
ಹೌದಾ?
ಹ್ಞೂ. ದಿನ ಬೆಳಕತ್ತು ಭಯದಲ್ಲೇ ಬದುಕ್ತಾ ಇದೀವಿ.
ಮದುವೆ ಆಗಿದ್ದೀರಾ?
ಹ್ಞೂ, ಮದುವೆ ಆಗಿದೆ. ನಂಗೆ 47 ವರ್ಷ.
ಹಾಂ.
ಹ್ಞೂ, ಮದುವೆ ಆಗಿದೆ.
ನಿಮಗೆ ಸಾಲನಾ ನಿಮ್ಮ ಯಜಮಾನ್ರಿಗೆ ಸಾಲನಾ?
ಯಜಮಾನ್ರಿಗೆ.
ನಿಮಗಲ್ಲ?
ಹಾಂ, ನಾನು ಅವ್ರಿಗೆ ಇಸ್ಕೊಟ್ಟಿರೋದು.
ಏನು?
ದುಡ್ಡನ್ನ.
ಹಾಂ,
ದುಡ್ಡನ್ನ, ಹಣನ.
ನೀವು ಕೊಟ್ಟಿದ್ದೀರಾ?
ಹ್ಞೂ, ನಾನು ಕೊಟ್ಟಿದ್ದೀನಿ, ಇಸ್ಕೊಟ್ಟಿದ್ದೀನಿ ಯಜಮಾನ್ರಿಗೆ.
ನೀವು ಇಸ್ಕೊಟ್ಟಿದ್ದೀರಾ, ನಿಮ್ದು ಕೊಟ್ಟಿಲ್ಲ?
ಇಲ್ಲ, ನಾನು ಕೊಟ್ಟಿಲ್ಲ, ಇಸ್ಕೊಟ್ಟಿರೋದು.
ಓಕೆ. ನಿಮ್ಮ ಮದುವೆ ಡೇಟ್ ಏನು ಶುಭ ಅವರೇ?
ಮದುವೆ ಡೇಟು ಮೇ 10.
10 ಮೇ ಅಂದರೆ 5 ತಿಂಗಳ?
ಹಾಂ,
5. ಆಮೇಲೆ
ಇದು 99, 999.
999.
ಹ್ಞೂ.
ಓಕೆ. ಶುಭ ಅವರೇ, ನಿಮ್ಮ ಯಜಮಾನ date of birth ಏನು?
ಅವ್ರದ್ದಿಲ್ಲ, date of birth ಇಲ್ಲ, ಅವ್ರದ್ದು ಕರೆಕ್ಟ್ ಇಲ್ಲ ಯಾವುದನ್ನು.
ನಿಮಗೆ ಮಕ್ಕಳು ಹುಟ್ಟಿದಾರಾ?
ಹಾಂ, ಇಬ್ಬರಿದ್ದಾರೆ.
ಏನು ಮಾಡ್ತಾರೆ?
ಒಬ್ಳು MSc ಮಾಡಿದ್ದಾಳೆ, ಇನ್ನೊಬ್ಳು ಈಗ BE set join ಆಗಿದ್ದಾಳೆ.
ಎಲ್ಲಿ ಇಂಜಿನಿಯರ್ ಮಾಡಿದ್ದಾರೆ?
ನೌಕಿ ಸರ್, ಹಾಸನಲ್ಲಿ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾರೆ ಈಗ, ಫಸ್ಟ್ ಇಯರು.
ಹೌದು. ಎಲ್ಲಿರೋದು ನೀವು ಹಾಸನದಲ್ಲಿ?
ಕೃಷ್ಣ ಲೇಔಟ್ ಅಂತ, RTO office ಮುಂದೆ ಇನ್ನು ಬರುತ್ತೆ.
ಗೊತ್ತಾಯ್ತು. ಅಲಾಟ್ಮೆಂಟ್ ತಗೊಂಡ್ರೆ ಬಾಡಿಗೆಗಿದ್ದೀರಾ?
ಬಾಡಿಗೆಗೆ ಇದ್ದೀವಿ.
ಹೌದಾ? ಹಾಗಾಗಿ ಅದೇ ಇವಾಗ ಹೊಸ್ದಾಗಿ ಲೇಔಟ್ ಎಲ್ಲ ಮಾಡ್ತಾರಲ್ಲ ಅಲ್ಲಿ ಅಲ್ವಾ?
ಹೌದೌದು.
ಇವಾಗ ಸಾಲ ಎಷ್ಟಿದೆ ಶುಭ ಅವರೇ?
ನನಗೆ ಗೊತ್ತಿರಂಗೆ ಒಂದು 30-35 ಲಕ್ಷ ಇದೆ.
ಓಕೆ. ನಿಮ್ಮ ಯಜಮಾನ್ ಏನು ಮಾಡ್ತಾರೆ?
ಅವ್ರು ಇಂಜಿನಿಯರ್ ಆಗಿದ್ರು.
ಇವಾಗ
ಬಿಟ್ಬಿಟ್ಟು ಕೊರೋನಾ ಬರೋ ಟೈಮಲ್ಲಿ ಇಲ್ಲಿ ಊರಿಗೆ ಬಂದು ವ್ಯವಸಾಯ ಮಾಡಿಸ್ತಾ ಇದ್ದಾರೆ.
ಎಲ್ಲಿ ಜಮೀನು ಎಷ್ಟಿದೆ?
ಜಮೀನು ನಮ್ಮ ತಂದೆದು 10 ಎಕರೆ.
10 ಎಕರೆ ನಿಮ್ಮ ಜಮೀನು. ಮೇಡಮ್ ಅವ್ರೆ, ನಿಮ್ಮದು ಮಕರ ರಾಶಿನಾ?
ಮಕರ ರಾಶಿ.
ಹ್ಞೂ. ನೀವು ಅಷ್ಟೇ.
ಮತ್ತೆ ಡಿಸೆಂಬರ್ ತಿಂಗಳಲ್ಲಿ ಹೆಚ್ಚು ನನಗೆ ಕಷ್ಟ ಬರೋದು.
ಹಾಂ,
ಡಿಸೆಂಬರ್ ತಿಂಗಳಲ್ಲಿ ಹೆಚ್ಚು ಕಷ್ಟ ಬರೋದು ನನಗೆ.
ಇಲ್ಲ, ಶುಕ್ರ 12ನೇ ಮನೇಲಿದ್ದಾನೆ, ಅವ 12ನೇ ಮನೆಗೆ ಇರ್ತಾನೆ, ಅದರಿಂದ ನಿಮ್ಗೆ ಕಷ್ಟ ಆಗುತ್ತೆ. ನಿಮ್ಮ ಫ್ಯಾಮಿಲಿ ಯಾರು ಗೌರ್ಮೆಂಟ್ ಕೆಲಸ ಯಾರು ಇರ್ನಲ್ಲ?
ಇಲ್ಲ, ಇರಲಿಲ್ಲ.
ಬರೀ ಇವ್ರು ಕಾಂಟ್ಯಾಕ್ಟ್ ಮಾಡಿಸೋದು ಗೌರ್ಮೆಂಟಾ ಪ್ರೈವೇಟಾ?
ಪ್ರೈವೇಟ್.
ಓಕೆ ಮೇಡಮ್ ಅವ್ರೆ, ನೀವು ಯಾವ್ದಾರು ಒಂದು ಪ್ರಾಪರ್ಟಿ ಮಾರ್ತೀರಾ?
ಹೌದಾ?
ಹಾಂ, ಇವಾಗ ಯಾವುದು ಮಾರಿಲ್ವಾ?
ಹಾಂ. ಈಗ ಯಾವುದು ಮಾರಿಲ್ಲ, ಎಲ್ಲ ಅದು ನಮ್ಮ ತಂದೆ ಹೆಸ್ರಲ್ಲಿ ಇರೋದು, ನಮ್ಮ ಹೆಸ್ರಿಗೆ ಇನ್ನೂ ಬಂದಿಲ್ಲ.
ಹಾಂ, ಇಲ್ಲ ಮಾರಿಬಿಡ್ತಾರೆ ಮೇಡಮ್ ಅವರೇ, ಭಾಳ ಮಿರಾಕಲ್ ನಿಮ್ಗೆ. ಯಾಕಂದರೆ ಶನಿ ನಿಮ್ಗೆ 2024ರಿಂದ ನಿಮಗೆ 2034ರವರೆಗೂ ಮಾನ ಮರ್ಯಾದೆ ಎಲ್ಲ ಹೋಗುತ್ತೆ.
ಹಾಂ
ಏನು ಹೇಳಿ?
ಹಾಂ ಹಾಂ, ಮಾನ ಮರ್ಯಾದೆ ಎಲ್ಲ ಹೋಗುತ್ತೆ.
ಹ್ಞೂ, ಶನಿ ದಶೆ ನಡೀತಿದೆ, ಶನಿ ಸಿಂಹರಾಶಿಯಲ್ಲಿದ್ದಾನೆ, ಅದನ್ನ ತುಂಬ ಅವಮರ್ಯಾದೆ ಆಗುತ್ತೆ ನಿಮಗೆ.
ಹಾಂ
ಅದರಲ್ಲೂ ಕೂಡ ನಿಮಗೆ ತುಂಬ ಆಘಾತ ಆಗಿ ನಿಮ್ಮ ಯಜಮಾನ್ರ ಜೊತೆ ಮಾತು ಬಿಟ್ಟು ನೀವು ನಿಮ್ಮ ಪಾಡು ನೀವು ಮಂಕಿಬೇಕು, ಅವ್ರ ಪಾಡಿಗೆ ಅವ್ರು ಮಂಕಿಬೇಕು. ಈ ಸೀನ್ ಕೂಡ ನಡೀತಿದ್ದೆ ಚಂದ್ರ ಮತ್ತು ಕುಜ ನೋಡೋದ್ರಿಂದ. ಇವಾಗ ಆ ಥರ ನಡೆದಿಲ್ಲ ಇನ್ನೂ.
ಹಾಂ ಹಾಂ, ನಡೀತಾ ಇದೆ.
ಹಾಂ, ಮಂಕ್ಯಂಡ್ರೆ ಸೈಡಿಗೆ ಸಾಕು ಅಂತ ಆ ಥರ ಏನು ಇಂಡಿಯಾ ಅದನ್ನೇ ಓಪನಾಗಿ ಹೇಳೋಕ್ಕಾಗಲ್ಲ ಹೇಳ್ದೆ.
ಅಲ್ಲೇ ಅವ್ರ ಅವ್ರ ಜಮೀನು ಹತ್ರ ಇದ್ದಾರೆ, ನಾವಿಲ್ಲಿ ಹಾಸನಲ್ಲಿದ್ದೀವಿ.
ಹಾಂ, ಅದನ್ನೇ ಇದನ್ನು ಹೇಳುತ್ತೆ. ಯಾಕಂದರೆ ಚಂದ್ರ ಕುಜ ಕಾಂಬಿನೇಷನ್ ನೋಡ್ರಿ ಹಿಂಗಾಗುತ್ತೆ.
ಕಷ್ಟ ಆಗುತ್ತಾ ಮುಂದಿನ ತಿಂಗಳು?
ಹೇಳಿ ಮೇಡಮ್, ಜೋರಾಗಿ ಒಂಚೂರು ಒಂಚೂರು ಮಾತಾಡಿ, ಸೌಂಡ್ ಕಮ್ಮಿ ಇದೆ.
ಕಷ್ಟ ಆಗುತ್ತಾ ಅಂತ ಕೇಳಿದೆ.
ಪ್ರಾಮಿಸ್ ಕಷ್ಟ ಆಗುತ್ತೆ ಶುಭ ಅವರೇ.
ತಡ್ಕೊಳಕ್ಕಾಗಲ್ವಾ?
ಹಾಂ,
ಅಂದರೆ ತಡಿಯೋಕ್ಕೇನು ಆಗಲ್ವಾ ಅಂತ.
ಇಲ್ಲ ತಡೆಯೋಕ್ಕಾಗಲ್ಲ ಮೇಡಮ್ ಅವರೇ. ನಿಮ್ಮ ಲೈಫಲ್ಲಿ ಯಾರು ನಿಮಗೆ ಸಾಥ್ ಕೊಡೋರು ಬೇಕು. ಏನು ಹೇಳಿ?
ಹ್ಞೂ, ಸಾಥ್ ಕೊಡೋರು.
ಹ್ಞೂ, ನಿಮ್ಮ ಯಜಮಾನ್ ನಿಮಗೆ ಸಾಥ್ ಕೊಡಲ್ಲ. ಸಪ್ತಮಾಧಿಪತಿಯಲ್ಲಿ ರಾಹು ಗ್ರಹ ಇದ್ದಾನೆ, ಹಾಗಾಗಿ ಲಗ್ನದಲ್ಲಿ ಕೇತು ಗ್ರಹ ಇದ್ದಾನೆ.
ಹಾಂ.
ಸಪ್ತಮಾಧಿಪತಿ ನೀಚನಾಗಿದ್ದಾನೆ ಗುರು. ಸಪ್ತಮಾಧಿಪತಿ ನಿಮ್ಮ ಯಜಮಾನ್ ಹೆಂಗಂದ್ರೆ ಮನೆ ಅಳಿಯನ್ ಥರ ಇರಬೇಕಾಯ್ತು, ಇವಾಗ ಹೆಂಗಿದಾರೋ ಗೊತ್ತಿಲ್ಲ.
ಮನೆ ಅಳಿಯನ ಥರ ಇಲ್ಲ, ಇಲ್ಲ ಮನೆ ಅಳಿಯನ ಥರ ಇಲ್ಲ ಅವರು.
ಹಲೋ, ಅಂದರೆ ಹಂಗಿರ್ಬೇಕಾಯ್ತು ಅಂದರೆ ನಿಮ್ಮದೇ ಎಲ್ಲ ನಿಮ್ಮ ಹ್ಯಾಂಡವ್ರಲ್ಲೇ ಬದುಕಬೇಕಾಗಿ ಬರುತ್ತೆ. ಅದು ಮನೆ ಅಳಿಯ ಅಂದರೆ ಮನೆ ಹಿಂದಿನ ಕಾಲದ ಆ ಥರ ಅಲ್ಲ, ಎಲ್ಲ ನಿಮ್ಮ ಐಡಿಯಾದಲ್ಲೇ ಬದುಕಿ ನಿಮಗೆ ಗುನ್ನೆ ಇಡ್ಬೇಕಾಗತ್ತೆ.
ಹಾಂ, ಹಂಗೆ ಮಾಡ್ತಾ ಇರೋದು.
ಅಂದರೆ ಮನೆ ಅಳಿಯ ಅಂದರೆ ಆ ಥರ ಅಲ್ಲ, ಅಂದರೆ ನೀವು ಮದುವೆ ಆಗಿದ್ದವನು ಹಿಂಗೆ ಚೆನ್ನಾಗಿದ್ದಾಗಲೇ ಆದರೆ ಎಲ್ಲ ಆಗಿದ್ದು ಇಂಡೈರೆಕ್ಟಾಗಿ ಮನೆ ಅಳಿಯನ ಥರನೇ ಇದ್ದಾರೆ. ಆದರೆ ನೀವು ಎಲ್ಲ ಅವ್ರಿಗೆ ಕೊಟ್ಟು ನೀವು ನಿಮ್ಗೆ ಕಷ್ಟ ಆಗೋ ಥರ ಆಗುತ್ತೆ.
ಹಾಂ.
ಯಾಕಂದರೆ ಬುಧ ನೀಚನಾಗಿದ್ದಾನೆ.
ಹ್ಞೂ.
ನಿಮಗಿದು ಒಂದು ಪರಿಹಾರ ಇದೆ ಮೇಡಮ್ ಅವರೇ. ನೀವೇನಾದ್ರು Business ಮಾಡ್ತೀರಾ?
ಮಾಡಲ್ಲ. ಅಂದರೆ ನಂಗೆ ಹುಷಾರಿರಲಿಲ್ಲ, ಬ್ಲಡ್ ಇರಲಿಲ್ಲ, ತುಂಬ ಸೀರಿಯಸ್ ಆಗಿತ್ತು ಹೋದ ವರ್ಷ.
ಹಾಂ, ಅದು ಗೊತ್ತಾಯಿತು. 2024ರಿಂದ ನಿಮ್ಮ ಟೈಮ್ ಚೆನ್ನಾಗಿಲ್ಲ ಅಂತ ಹೇಳಿದೆ, ಅಲ್ಲಿಂದ ಶನಿ ದಶೆ ಸ್ಟಾರ್ಟ್ ಆಗೈತೆ.
ಹಾಂ,
ಇದ್ರ ಜೊತೆಗೆ ಜೈಂಟ್ಗಳು ನೋವು ಕೂಡ ಕೊಡುತ್ತೆ, ಮಸಲ್ ಜೈಂಟ್ಸು, ಮೂಳೆ ಜೈಂಟ್ಸ್ ನೋವೆಲ್ಲ ಬರುತ್ತೆ. ಇನ್ನೂ ಬಂದೋ ಇಲ್ಲೋ ಗೊತ್ತಿಲ್ಲ.
ಬಂದಿದ್ದೆ, ಆಸ್ಪತ್ರೆಗೆ ಹೋಗಿ ಬಂದೆ.
ಅದೇ ಯಾಕಂದರೆ ಶನಿ ಅಂದರೆ ಮಸಲ್ ಮತ್ತು ಮೂಳೆಗೆ ಅಧಿಪತಿ ಆಗ್ತಾನೆ. ಯಾಕಂದರೆ ಕುಜನ ದೃಷ್ಟಿದಾಗ ಮೂಳೆ ಆಪ್ಷನ್ ಆಗುತ್ತೆ. ಅದು ಆಪ್ಷನ್ ಆಗೋಕ್ಕಿಂತ ಹೆಚ್ಚಾಗಿ ನಿಮಗೆ ಬ್ಲಡ್ಡು, ವೈಟ್ ಬ್ಲಡ್ಡು ಕಮ್ಮಿ ಆಗ್ಬೋದು.
ಹ್ಞೂ.
ಜೋಪಾನ ನೋಡ್ಕೊಳ್ಳಿ.
ಅದು ರೆಡ್ ಬ್ಲಡ್ ಇರಲಿಲ್ಲ, ರೆಡ್ ಬ್ಲಡ್ ಇರಲಿಲ್ಲ, ಕೆಂಪು ರಕ್ತ ಕಣ.
ಹಾಂ, ಅದನ್ನೇ ಇದಕ್ಕೆ ಹೇಳುತ್ತೆ ಬ್ಲಡ್ ಕಮ್ಮಿ ಆಗುತ್ತೆ ಅಂತ. ವೈಟ್ ಬ್ಲಡ್ ಕೂಡ ಅಟ್ಯಾಕ್ ಮಾಡುತ್ತೆ, ನಿಮ್ಗೆ ಗೊತ್ತಲ್ವಾ?
ಹಾಂ ಹಾಂ
ಹಾಗಾಗಿ ನೆಕ್ಸ್ಟ್ ಅದು ಕೂಡ ಆಗುತ್ತೆ, ತಡ್ಕೊಳಕ್ಕಾಗದ್ರಷ್ಟು ಕಷ್ಟ ಬರುತ್ತೆ. ಇದಕ್ಕೊಂದೇ ಪರಿಹಾರವನ್ನು ಒಂದು ಮಾಡಿದರೆ ನಿಮಗೆ ಶನಿ ದಶೆ ನಡೀತಿದೆ. ಶನಿ ದಶೆ ನಡೆಯೋದ್ರಿಂದ ನಿಮ್ಮ ಲೈಫಲ್ಲಿ ಸಾಕಷ್ಟು ತಿರುನಲ್ಲಾರ್ ಶನೇಶ್ವರನ ಟೆಂಪಲ್ ದರ್ಶನ ಮಾಡಿ ಮತ್ತು ತಿರುಪತಿನ ದರ್ಶನ ಮಾಡಿ. ಆದರೆ ಏನು ಹೇಳಿ,
ತಿರುಪತಿ ದರ್ಶನ.
ತಿರುಪತಿ ಮಾಡಿ ಮತ್ತು ತಿರುನಲ್ಲಾರ್ ದರ್ಶನಕ್ಕೆ ಹೋಗಿ, ಭಾಳ ವಿಶೇಷ. ಮತ್ತು ನಿಮ್ಮ ಮನೆಯಲ್ಲಿ ಭಾಳ ವಿಶೇಷವಾಗಿ ಅಷ್ಟ ಐಶ್ವರ್ಯ ಬರೋಂಥ ನವಗ್ರಹ ಸ್ಟೋನ್ಸ್ ಬರುತ್ತೆ ನಮ್ಮಲ್ಲಿ, 12 ಸ್ಟೋನ್ಸ್ ಬರುತ್ತೆ ವಾಸ್ತು ಕಿಟ್, ಅದನ್ನು ತರಿಸಿ ಮನೇಲಿ ಇಟ್ಕೊಳ್ಳಿ. ಅದ್ರ ಜೊತೆಗೆ ಒಂದು
ಬಂದಿದ್ದೆ ನಾನು 12 ವರ್ಷದ ಹಿಂದೆ.
ಆವಾಗ ನೀವು ಬರೀ ಜ್ಯೋತಿಷ ಕೇಳಿದ್ರಿ, ಅವಾಗ ನಾನೇನು ನಿಮ್ಮ ಸುದ್ದಿ ಬರ್ತಾ ಇರಲ್ಲ ನಾನು. ಏನು ಹೇಳಿ?
ಹೌದು, ಅಷ್ಟೇ
ನಿಮ್ದು ಏನಿದೆ ಅದನ್ನು ಹೇಳುವೆ ನಾನು ಅಷ್ಟೇ, ನನಗೂ ಅದಕ್ಕೂ ಸಂಬಂಧ ಇಲ್ಲ, ನೀವೇನಾರು ಮಾಡ್ಕೊಳ್ಳಿ ನೀವು. ಏನು ಹೇಳಿ?
ಹಂಗಂತ ಹೇಳ್ತಾ ಇದ್ರಿ.
ಹಾಂ, ನಿಮ್ದೇನೇ ತಗೊಳ್ಳಿ. ಇವಾಗ ನಾನು ಸ್ಟೋನ್ಗಳ ಪರಿಹಾರ ಹೇಳ್ತೀವಿ ನೋಡಿ. ನಾನು ಕೂಡ ಇಷ್ಟು ವರ್ಷ ಕಾದ್ಮೇಲೆ ನನಗೆ ಈ ಸ್ಟೋನ್ ಸಿಕ್ಕಿದ್ದೆ, ನಂಗೆ ತುಂಬ ಖುಷಿಯಾಗಿದೆ.
ಹಾಂ
ಇದನ್ನು ನಿಜವಾಗ್ಲೂ ಕೂಡ ನಿಮಗೆ ನೋಡೋಕೆ ಹಿಂಗೆ ಅನ್ಬೋದು, ಸಿಕ್ಕಾಪಟ್ಟೆ ಬೆಲೆ ಜಾಸ್ತಿ. ಏನು ಹೇಳಿ?
ಹಾಂ ಹಾಂ
ಓಕೆ.
ನಾರ್ಮಲಾಗಿ ನೀವು ಹಂಗೆ ಅನ್ಸ್ಬೋದು ನಿಮ್ಗೇನೋ ಸುಮ್ಮನೆ ನಾರ್ಮಲ್ ಕಲ್ಲು ಅಂತ, ಸಿಕ್ಕಾಪಟ್ಟೆ ಬೆಲೆ, ನನಗೆ ಕಷ್ಟ ಆಯಿತು.
ಹಾಂ, ಹೌದು.
ಏನು ಹೇಳಿ? ನಂಗೆ ತುಂಬ ಇಷ್ಟ ಆಗಿದೆ.
ನಾನು ನಿಮಗೆ ಗೊತ್ತಾಯ್ತಾ?
ನನ್ನ ಹತ್ರ ತುಂಬ ಸ್ಟೋನ್ ಇದ್ದಾವೆ, ಅಂದರೆ ಪಚ್ಚೆ ಇದೆಯಲ್ವಾ, ಹಾಗಾಗಿ ನನಗೆ ಗೋಲ್ಡ್ ಇಷ್ಟ ಆಗಲ್ಲ, ಅದಕ್ಕೆ ನಾನು ಬೆಳ್ಳಿಲಿ ಹಾಕೋದು. ಹಾಗಾಗಿ ತುಂಬ ಪವರ್ಫುಲ್.
ಹ್ಮ್
ನಾನು ಸಾಕಷ್ಟು ಸ್ಟೋನ್ಗಳನ್ನ ತುಂಬ ಜನಕ್ಕೆ ಪರಿಹಾರಗಳನ್ನ ಹೇಳೋದ್ರಿಂದ ನಾನು ಮುಂಚೆ ಎಲ್ಲ ಸ್ಟೋನ್ ಪರಿಹಾರ ಹೇಳುವೆ,
ಹ್ಮ್
ಹ್ಞೂ
ನೀವೆಲ್ಲರೂ ತಗೊಳ್ಳಿ ಅಂತ ಹೇಳುವೆ. ನನ್ನ ಪುಣ್ಯಕ್ಕೆ ಇವಾಗ ಆಲ್ ಓವರ್ ವರ್ಲ್ಡ್ಗೆ ಸಪ್ಲೈ ಮಾಡೋಂಥ ಸ್ಟೋನರ್ ನಂಗೆ ಲಿಂಕ್ ಇದ್ದಾರೆ, ಅದನ್ನು ಒಳ್ಳೊಳ್ಳೆ
ಹ್ಮ್.
ಹಾಂ
ತಂದು ಕೊಡ್ತೀನಿ. ವಾಸ್ತು ಕಿಟ್ಟು ಮತ್ತು ಒಂದು ಕುಬೇರ ಗ್ರಹ ಕಲ್ಲನ್ನು ಕೊಡ್ತೀನಿ. ನಿಮ್ಮ ಮನೇಲಿ ರೆಡಿ ಮೇಡಮ್ ಅವ್ರು, ಒಳ್ಳೇದಾಗಲಿ, ನಿಮಗೆ ದೇವರು ಆಯಸ್ ಕೊಡಲಿ.
ಹಾಂ, ಆಯ್ತು.
ನಿಮ್ಮ ಟೆನ್ಷನ್ ಸತ್ತೋಗ್ಬಿಡ್ತೀರಾ, ಸತ್ತೋಗ್ದಲ್ಲೇ ಬದುಕಿ.
ಓಕೆ.
ಯಾವಾಗಾರು ಅನ್ಸಿದ್ದಂಗೆ?
ಈಗ ಸುಮಾರು ಸರಿ ಅನಿಸಿದೆ. ನಾನು ಇಲ್ಲಿ ಸ್ವಲ್ಪ 24ನೇ ವರ್ಷ, 2024 ವರ್ಷದಲ್ಲಿ ತುಂಬ ಸರಿ ಇದು ನನಗೆ ತಲೆ ತಿರುಗೋದು, ತಲೆ ಸುತ್ತು, ಅಲ್ಲಲ್ಲೇ ಬೀಳೋದು, ಊಟ ಸೇರ್ತಾ ಇರಲಿಲ್ಲ. ಇಲ್ಲ 2.8 ಬಂದು
ಇಲ್ಲ, ನೀವು ತುಂಬ ಹೇಗೆ ಅಂದರೆ ನಿಮ್ಮ ಸತ್ತೋದ್ರೆ ನಿಮ್ಮ ಮಕ್ಳಿಗೆ ತೊಂದರೆ ಆಗುತ್ತೆ. ಹಾಗಾಗಿ ನೀವು ಸಖತ್ ವೀಕ್ ಆಗಿ ಹೋಗಿರ್ತೀರ. ಒಂದು 5 ರಿಂದ 10 kg ಸಣ್ಣ ಆಗಬೇಕು, ಆಗಿದ್ರೆ ಎಲ್ಲ ಕಡೆ ಗೊತ್ತಿಲ್ಲ.
ಸಣ್ಣ ಆಗಿ, ತುಂಬ ಸಣ್ಣ ಆಗಿದೆ. ಹೇಳಿದರು ಕ್ರಿಟಿಕಲ್ ಅಂತಲೇ ಹೇಳಿದರು. ಅದಕ್ಕೆ
ಹೌದು, ಯಾಕಂದರೆ ಶನಿ ನಿಮಗೇನಾಗುತ್ತೆ, 12ನೇವನಾಗಿ 6ನೇ ಮನೆಗೆ ಹೋಗಿದ್ದಾನೆ. ಆಮೇಲೆ ಲಾಭಾಧಿಪತಿಯಾಗಿ 11ನೇ ಮನೆ ಅಧಿಪತಿಯಾಗಿ 6ನೇ ಮನೆಗೆ ಹೋಗಿ ಅವನಿಗೆ ಅಷ್ಟಮಕ್ಕೆ ಹೋಗ್ಬಿಡ್ತಾನೆ.
ಹಾಂ,
ಅಂದರೆ ನಿಮ್ಮ ಸಂಪಾದನೆ, ನಿಮ್ಮ ಹೆಸರು ಎಲ್ಲನೂ ಒಂಥರ ಹೇಗಪ್ಪ ಅಂದರೆ ಹೋಮ ಮಾಡೋರಿಗೆ ನೀವು ಕೈ ಮುಖ ನಿಂತ್ಕೊಂಡಂಗೆ, ಅವ್ರು ಏನು ಹೇಳಿರೋ ಅಂತ ಗೊತ್ತಿಲ್ಲ, ಮಂಗಳವಾರ ತಂದು ಹೋಗಿ ಅಂತಾರೆ. ಏನು ಹೇಳಿ? ನಿಮ್ಮ ಮನೆಗೆ ದುಡ್ಡೆಲ್ಲ ಕಳಿಸ್ಬಿಟ್ಟಿದ್ದೀವಿ ಸ್ವಾಮಿ, ಕುಬೇರ್ಗೆ ಹೋಮ ಮಾಡ್ದು ಲಕ್ಷ್ಮಿಗೆ ಹೇಳ್ಬಿಟ್ಟಿದ್ದೀವಿ, ನಿಮ್ಮ ಮನೆಗೆ ಬಂದ್ಬಿಡ್ತಾರೆ ಮುಂದಿನ ಶುಕ್ರವಾರ 3 ವಾರ ನಾನ್ ವೆಜ್ ತಿನ್ಬೇಡಿ, ಎಲ್ಲವನ್ನೂ ಮಾಡಿಬಿಟ್ಟಿದ್ವಿ, ನಿಮ್ಮ ಮನೆಗೆ ಅದೃಷ್ಟ ತುಂಬಿ ತುಳುಕುತ್ತೆ ಅಂತ ಹೇಳುತ್ತೆ.
ಮಂಗಳೂರು.
ಇಲ್ಲಿ ತುಪ್ಪ ಹೋಯ್ತು, ಗೋಡಂಬಿ ಹೋಯ್ತು, ದ್ರಾಕ್ಷಿ ಹೋಯ್ತು, ಸಂಪಾದನೆ ಮಾಡಿದ EMI ಹೋಯ್ತು, ಇಸ್ಕೊಂಡು ಅವ್ರು ಮನೆ ದಾಟಿದ್ರು.
ಹಾಂ
ನಿಮಗೆ ಬಂತು ಎಲ್ಲ ಅದೃಷ್ಟ 3 ವರ್ಷ ಆದಮೇಲೆ, 3 ತಿಂಗಳಾದ್ಮೇಲೆ ಅಂತ ಹೇಳ್ದಂಗಲ್ಲ. ಶನಿ 8ನೇ ಮನೇಲಿ ಇದ್ದಾಗ ಮುಂಡೆ ಮಚ್ಕೆ ಹೋಗ್ಬೇಕಾಗತ್ತೆ, 6ನೇನಾಗ 8ನೇ ಮನೆಗೆ ಹೋಗ್ಬಾರ್ದು.
ಹಾಂ,
8 6 ಕಾಂಬಿನೇಷನ್ ಬಂದಾಗ ಸಾವನ್ನು ಕೂಡ ಹೇಳುತ್ತೆ ಅಂತ ಹೇಳುತ್ತೆ. ಹಾಗಾಗಿ ನಿಮ್ಮ ಸಾವು ಬರದೇ ಇದ್ರೂ ಕೂಡ ನೀವೇ ಯಮಧರ್ಮರಾಯನ ಪ್ರೇಯರ್ ಮಾಡಿ, ನಾನು ಸತ್ತೋಗ್ಬಿಡ್ತೀನಿ ಅಂಕಲ್, ಆಗಲ್ಲ, ತಡ್ಕೊಳಕ್ಕಾಗಲ್ಲ, ನನ್ನ ಸಾಯಿಸ್ಬಿಡಿ, ಇಲ್ಲ ನಾನು ಸತ್ತೋಗ್ಬಿಡ್ತೀನಿ, ಈ ಥರ ಜಗಳದಲ್ಲಿ ನಿಮ್ಮ ಬಾಯಲ್ಲಿ ಗೊತ್ತಿಲ್ಲದಲ್ಲೇ ಹೇಳ್ಬೇಕಾಗಿ ಬರುತ್ತೆ. ಅದನ್ನು ಹೇಳ್ದಲ್ಲೇ ಕಮ್ಮಿ ಮಾಡ್ಕೊಳ್ಳಿ. ಒತ್ತುಗಳಿಗೆ ಇಲ್ಲದೆ, ಒತ್ತುಗಳಿಗೆ ಟೈಮ್ ಚೆನ್ನಾಗಿಲ್ದಲ್ಲೇ ಇಲ್ಲಿ ದೇವರು ನೀವು ಹೇಳಿ ಅವನು ಅಸ್ತು ಅಂತ ಹೇಳ್ಬಿಟ್ಟು ನೀವು ಚಟ್ಟ ಕಟ್ಬಿಟ್ರೆ ಕಷ್ಟ ಆಯ್ತು ನಿಮ್ಮ ಮಕ್ಕಳಿಗೆ.
ಹಾಂ,
ಏನು ಹೇಳಿ?
ಮಕ್ಳಿಗೆ ಕಷ್ಟ, ಎರಡು ಹೆಣ್ಣು ಮಕ್ಕಳು ನನಗೆ ಇರೋದು.
ಅದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿದ್ದು. ಯಾಕಂದರೆ ಕುಜ ನೀಚನಾಗಿದ್ದಾನೆ. ದಯವಿಟ್ಟು ನಿಮ್ಮ ಮಕ್ಕಳಿಗೆ ನೀವೇ ಗಿಫ್ಟು. ಆದ್ದರಿಂದ ಭಗವಂತ ಆಸ್ತಿ ದೊಡ್ಡದಲ್ಲ, ದುಡ್ಡು ದೊಡ್ಡದಲ್ಲ, ನೀವು ದೊಡ್ಡವರು ನಿಮ್ಮ ಮಕ್ಕಳಿಗೆ.
ಹಾಂ ಹೌದು.
ನಿಮ್ಮ ಟ್ಯಾಲೆಂಟು, ನಿಮ್ಮ ನಾಲೆಡ್ಜು, ನಿಮ್ಮ ದುಃಖಗಳು ನಿಮ್ಗೆ ಅರ್ಥ ಆಗ್ಬೇಕು. ಅದಕ್ಕೆ ಮಾರ್ವಾಡಿಸ್ಗಳು ಯಾಕಿದ್ದಾರೆ ಅಂದರೆ 4 ತಲೆಮಾರು ಇರ್ತಾರೆ. ತಾತ, ಮೊಮ್ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ನೋಡ್ತಾರೆ ಅವ್ರ ಮದುವೆಯಲ್ಲಿ ಚಿಕ್ಕ ಚಿಕ್ಕ ಬೇಗ.
ಹಾಂ.
ಇವಾಗಿರೋ ಜನ್ರೇಷನ್ ನಮ್ಮಲ್ಲಿ ಗೌಡ್ರು ಬೇರೆ ಕ್ಯಾಸ್ಟಲ್ಲಿ ನೋಡೋಕೋರೆ ಮಕ್ಳ ಮದುವೆಲಿ ಅಪ್ಪನೇ ಇರೋಕ್ಕಲ್ಲ.
ಹಾಂ.
ಏನು ಹೇಳಿ?
ಹಾಂ, ಅಪ್ಪ ಇರಲ್ಲ ಮದುವೆಯಲ್ಲಿ.
ತುಂಬ ಇದೊಂದು ನೋವು. ಜನ ದುಡ್ಡು ದುಡ್ಡು ಅಂತ ಸಾಯಕ್ಕೆ ಹೋಗಿ ಇಲ್ದಿರೋದೆಲ್ಲ ಪಿತೃ ಊಟ ಬೀಗ್ರ ಊಟ ಎಲ್ಲ ತಿಂದ್ಬಿಟ್ಟು ಶಿವ ಶಂಲಿಂಗ ಅಂತೆಲ್ಲ ಅವ್ರ ಊಟ ಹಾಕ್ಸ್ಕೊಬಿಟ್ಟು ಹೊಂಟ್ಬಿಟ್ಟಿರ್ತಾರೆ. ಏನು ಹೇಳಿ?
ಹಾಂ.
ಊರವ್ರ ಊಟ ತಿನ್ನಕ್ಕೆ ಹೋಗಿ ಜನ ಇವ್ರ ಊಟ ತಿನ್ನಂಗೆ ಆಗ್ಬಿಡುತ್ತೆ. ಏನು ಹೇಳಿ?
ಊರ ಊಟ ತಿನ್ನಕ್ಕೆ ಹೋಗ್ಬಿಟ್ಟು ಜನ ಇವ್ರ ಊಟ ತಿನ್ನೋಂಗಾಗುತ್ತೆ.
ಹಾಂ, ನೀವು ಯಾವ ಜನ?
ಗೌಡ.
ಹಾಂ, ಬಾಡು ಅಂದರೆ ಬಾಯಿ ತೆಗಿತಾರೆ. ನಾನು ಅದೇ ಥರದನ್ನೇ, ಅದು ಹುಷಾರಾಗಿರ್ತೀನಿ. ಒಳ್ಳೇದಾಗಲಿ. ಓಕೆ.
ಓಕೆ ಮೇಡಮ್, ಧನ್ಯವಾದ ಮೇಡಮ್ ಕರೆ.